ಮಾವಾ ಮಾರಾಟಕ್ಕೆ ಬ್ರೇಕ್ ಹಾಕಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ ಎಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಹಶೀಲ್ದಾರ್ ಅನಿಲ್ ಬಡಗೇರ್ ಅವರು ತಿಳಿಸಿದ್ದಾರೆ. ಅಕ್ಟೋಬರ್ ಇಪ್ಪತ್ನಾಲ್ಕರ ಸಂಜೆ ನಾಲ್ಕು ಗಂಟೆ ಸಂದರ್ಭದಲ್ಲಿ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು, ಸಮಿತಿಯೊಂದನ್ನು ರಚನೆ ಮಾಡಿ ಮಾವಾ ಮಾರಾಟ ಮತ್ತು ಅದರಿಂದಾಗುವ ದುಷ್ಪರಿಣಾಮಗಳು ಸೇರಿದಂತೆ ಇವುಗಳ ಕುರಿತು ಜಾಗೃತಿ ಮೂಡಿಸಲು ಸಮಿತಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಮಾವಾ ಮಾರಾಟ ಗಮನಕ್ಕೆ ಬಂದಲ್ಲಿ ರೇಡ್ ಮಾಡಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ಜಮಖಂಡಿ ಭಾಗದಲ್ಲಿ ಕಳೆದ ಮೂರು ತಿಂಗಳಿನಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ದಾಖಲಿಸಲಾಗಿದ್ದು, ದಂಡವನ್ನು ಕೂಡ ವಿಧಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಸಮಿತಿಯವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದು, ಮಾದಕ ವಸ್ತು ತಡೆದು ಮಾರಾಟ ಮಾಡುವವರ ಮೇಲೆ ಪ್ರಕರಣ ದಾಖಲು ಮಾಡಲು ಈಗಾಗಲೇ ಜಿಲ್ಲಾಧಿಕಾರಿಗಳು ನಿರ್ದೇಶನವನ್ನು ನೀಡಿದ್ದು, ಅದೇ ರೀತಿ ಸಮಿತಿ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳ ಸಭೆ ತೆಗೆದುಕೊಂಡು ಮೂರು ತಿಂಗಳಿಗೆ ಒಮ್ಮೆ ಏನು ಸಭೆ ಇರ್ತದೆ ಅದನ್ನ ತೆಗೆದುಕೊಂಡು ಈಗ ಸದ್ಯ ನಿರ್ದೇಶನ ನೀಡಿದ್ದಾರೆ. ಈ ಮೂರು ತಿಂಗಳಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದು ಮತ್ತು ದಂಡ ವಸೂಲಿಯಾಗಿದ್ದು ಜಮಖಂಡಿಯಲ್ಲಿ. ಆದರೂ ಕೂಡ ಪ್ರಕರಣಗಳು ಮತ್ತೆ ಆ, ಗಮನಕ್ಕೆ ಬಂದಿರೋದ್ರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಾ ಮಟ್ಟದ ಏನು ಸಮಿತಿ ಇದೆ, ಅದರ ಮೂಲಕ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಾಗೃತಿಯನ್ನು ಮೂಡಿಸಿ ಮತ್ತು ದಂಡಗಳನ್ನು ವಸೂಲಾತಿ ಮಾಡಿ ಆಗಿರ್ಬೋದು, ಪ್ರಕರಣಗಳನ್ನು ದಾಖಲು ಮಾಡೋದು ಡಿ ಸಿ ಅವರು ನಿರ್ದೇಶನ ನೀಡಿದ್ದಾರೆ.
So you start the process, you start the process, uh, wherever it's going, get to know before the uh, calendar of your uh, uh, administration.
ಎಲ್ಲ ಸಮಿತಿಯ ಸದಸ್ಯರು ಕೂಡ ಇಲ್ಲೇ ಇರೋದ್ರಿಂದ ಅವರಿಗೆ ನಾನು ಕೂಡ ಅದನ್ನೇ ನಿರ್ದೇಶನ ನೀಡಿದ್ದೀನಿ. ಆ ಇಂದಿನಿಂದಲೇ ಅವರು ಕಾರ್ಯಪ್ರವೃತ್ತರಾಗಿ ಅದನ್ನ ತಡೆಗಟ್ಟಲಿಕ್ಕೆ ಅವರ ಎಲ್ಲರೂ ಕೂಡ ಆ, ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವ ಮೂಲಕ ಅದನ್ನ ತಡೆಗಟ್ಟಬೇಕಂತ ಹೇಳಿ ನಾನು ಸೂಚಿಸ್ತಾ ಇದ್ದೀನಿ.
ಅದು ಬಿಟ್ಟು ಬಾಕಿ ಎಲ್ಲ ಕಡೆ you start the procedure in Karnataka.
Sir, ಈಗಾಗಲೇ ಅವರು ಮತ್ತೆ ಮಾವ ಮಾರಾಟ ಮಾಡೋರು.
Only for these where it, uh, there isn't actually sufficient time, keeping today as case.
ನಾವೆಲ್ಲ ನಗರಸಭೆಯಿಂದ ಒಂದು ಪರ್ಮಿಷನ್ ತಗೊಂಡಿವು, ತಂಬಾಕ ಬೇರೆ ಅಡಿಕೆ ಬೇರೆ ಒಂದು ಮಾರಾಟ ಮಾಡೋ ಸಂಬಂಧ ಒಂದು ಪರ್ಮಿಷನ್ ತಗೊಂಡು ಅಂತ ಹೇಳ್ತಾರೆ.
There you wait till the administrative
okay, ಆ ಕುರಿತಾಗಿ ನಾನು ನಗರಸಭೆಯ ಅಧಿಕಾರಿಗಳೊಂದಿಗೆ ಪರಿಶೀಲನೆ ಮಾಡ್ತೀನಿ.
So there has to be some logic.
ಅವ್ರು ಯಾವ ರೀತಿಯಾಗಿ ಮತ್ತು ಯಾವ ಮಾನದಂಡಗಳ ಆಧಾರದ ಮೇಲೆ ಅದನ್ನ ಅನುಮತಿನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಪರಿಶೀಲನೆ ಮಾಡ್ತೀನಿ.
Because thirty days, what have we been doing till now? Because today is not the first we see. We have been discussing it, letters have been written, and letters have been by the
ಅಂದ್ರೆ ಈಗ ಪಾನ್ ಶಾಪ್ಗಳಿಗೆ licence ಇರಂಗಿಲ್ಲ, but ಅವ್ರಿಗೆ ಯಾವ ರೀತಿ ಯಾವ ಆಧಾರ ಮೇಲೆ ಕೊಡ್ತಾರೆ?
ಆ, ಈಗ ಅದಕ್ಕಾಗಿಯೇ ಅದನ್ನ ಪೌರಾಯುಕ್ತರಿಗೆ ನಾನು ಮಾತಾಡ್ಬೇಕಾಕೈತಿ.
So I don't want any mistake, as Ramji said, I don't want any mistake to be done.
ಅದನ್ನ ಅವ್ರ ಕಡೆಯಿಂದ ಮಾಹಿತಿ ತಗೊಂಡು ನಿಮಗೆ ಹೇಳ್ತೀನಿ.